ಇಲ್ಲಿ ನೈರ್ಮಲ್ಯ ನಮ್ಮ DC Office ಸುತ್ತಮುತ್ತ ನೈರ್ಮಲ್ಯ ಎಂಬುದೇ ಇಲ್ಲ. ಮತ್ತು ಈ DC Office ಒಳಗೆ ಒಂದು ಟಾಯ್ಲೆಟ್ ಉಂಟು, ಅದರ ಹತ್ತಿರ ಹೋಗುವಂಥ ಪರಿಸ್ಥಿತಿ ಇಲ್ಲ.
ಡಿ ಸಿ ಅವರ ಕಣ್ಣ ಅಂಚಿನಲ್ಲೇ ಈ ಒಂದು ಪರಿಸ್ಥಿತಿ ಇರುವಾಗ ಬೇರೆ ದೂರದ ಸ್ಥಳಗಳಲ್ಲಿ ಹೇಗೆ ಇರ್ಬೋದು?
ನೈರ್ಮಲ್ಯವನ್ನು ನೋಡಿದಾಗ ಇದೊಂದು Dengue ಸ್ಥಾಪನೆ ಮಾಡುವಂಥ ಒಂದು ಕೇಂದ್ರ ಆಗಿ ಕಾಣ್ತದೆ.
ಕ್ಲೀನ್ ಮಾಡಲಿಕ್ಕೆ ಒಮ್ಮೆ ಯಾರಾದರೂ ಯಾರಾದರೂ ಬರುವಾಗ ಒಳ್ಳೆ ಕ್ಲೀನ್ ಆಗ್ತದೆ ಒಮ್ಮೆಗೆ, ಮತ್ತು ಹಾಗೇನೆ.
ನಾವೀಗ mangaluru dakshina kannada ಜಿಲ್ಲಾಧಿಕಾರಿಗಳ ಕಚೇರಿಯ ಕಂಪೌಂಡಿನ ಬಳಿ ಇದ್ದೇವೆ. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಜಿಲ್ಲಾಧಿಕಾರಿಗಳ ಆಫೀಸು ಮತ್ತು ಇತರ ಸರ್ಕಾರಿ ಆಫೀಸುಗಳು, dakshina kannada ಜಿಲ್ಲಾ ಲೋಕಸಭಾ ಸದಸ್ಯರ ಆಫೀಸು, dakshina kannada ಜಿಲ್ಲಾ ಉಸ್ತುವಾರಿ ಸಚಿವರ ಆಫೀಸು ಕೂಡ ಇದೆ. ಆದರೆ ಇಲ್ಲಿ ಒಳಗೆ ಬಂದು ನೋಡಿದಾಗ, ಇಲ್ಲಿಯ ನೈರ್ಮಲ್ಯವನ್ನು ನೋಡಿದಾಗ ಇದೊಂದು Dengue ಸ್ಥಾಪನೆ ಮಾಡುವಂಥ ಒಂದು ಕೇಂದ್ರ ಆಗಿ ಕಾಣ್ತದೆ. ಎಲ್ಲ ಕಡೆ ಗಲೀಜು ನೀರು, ರಾಶಿ ಹಾಕಿದ ಕಸಗಳು, ಹುಲ್ಲಿನ ಮೂಟೆ, ಅದರಿಂದ ತಿಂದು ಬಿಸಾಡಿದಂತಹ ಆ ಫುಡ್ಡಿನ ಅಂಶಗಳು ಎಲ್ಲವೂ ಈ ಕಂಪೌಂಡಿನೊಳಗಿದೆ. ಅದರೊಳಗೆ ಕಡಿದು ಹಾಕಿದ ಮರದ ಸೊಪ್ಪುಗಳು, ರೆಂಬೆಗಳು, ಕೊಂಬೆಗಳು ಎಲ್ಲವೂ ಕೂಡ ಇಲ್ಲಿ ಈ ಜಿಲ್ಲಾಧಿಕಾರಿಗಳ ಕಚೇರಿ ಆಫೀಸಿನ ಹೊರಗೆ ರಸ್ತೆಯಲ್ಲಿ, ರಸ್ತೆಯ ಬದಿಯಲ್ಲೆಲ್ಲ ರಾಶಿ ಹಾಕಿದ್ದಾರೆ. ಜಿಲ್ಲಾಧಿಕಾರಿಗಳೇ ಈ ವಿಪತ್ತು ನಿರ್ವಹಣಾ ಸದಸ್ಯರ ಅಧ್ಯಕ್ಷರಾಗಿರುವ ಈ ಸ್ಥಳದಲ್ಲಿ ಕೂಡ ಇಂಥ ರೀತಿ ಆದರೆ ಬಾಕಿ ಊರಿನ ಅವಸ್ಥೆ ಏನು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ dakshina kannada ಜಿಲ್ಲಾಧಿಕಾರಿಗಳು ಮತ್ತು ಸಂಬಂಧಪಟ್ಟವರು, ಇಲ್ಲಿ ಒಂದು ಪಾಯ್ಖಾನೆ ಉಂಟು, ಆ ಪಾಯ್ಖಾನೆಗೆ ಅದರ ಅದರ ಹತ್ತಿರ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಗಂಡಸರ ಪಾಯ್ಖಾನೆ ಆಗಲಿ, ಹೆಂಗಸರ ಪಾಯ್ಖಾನೆ ಆಗಲಿ, ಅಲ್ಲಿ ಕಸ ತುಂಬಿದೆ. ಅಲ್ಲಿ ಒಳಗೆ ಹೋದ ಕೂಡಲೇ ಸೊಳ್ಳೆ ನಮ್ಮನ್ನು ಅಟ್ಟಿಸಿಕೊಂಡು ಬರ್ತಾ ಇದೆ. ಅಂಥ ಒಂದು ಅವಸ್ಥೆ ಇರುವಂಥ ಪಾಯ್ಖಾನೆ ಇರುವಂಥದ್ದು. ಇದನ್ನು ಜಿಲ್ಲಾಧಿಕಾರಿಗಳು ಮತ್ತು ಇತರ ಅಧಿಕಾರಿಗಳು ಮತ್ತು ಕಾರ್ಪೊರೇಷನ್ ಅಧಿಕಾರಿಗಳು ಕೂಡ ಇದರ ಬಗ್ಗೆ ಗಮನ ಹರಿಸಿ ಇದರಲ್ಲಿ ಶುಚಿತ್ವವನ್ನು ಕಾಪಾಡಬೇಕೆಂದು ನಾನು ಸಂಬಂಧಪಟ್ಟವರನ್ನು ವಿನಂತಿಸಿಕೊಳ್ತಾ ಇದ್ದೇನೆ.
ಈ ಜಾಗದಲ್ಲಿ ತುಂಬ ಸಮಯದಿಂದ ಹೀಗೇನೆ ಕಸಗಳನ್ನು ತಂದು ಬಿಸಾಡ್ತಾರೆ, ಯಾರು ಬಿಸಾಡ್ತಾರೆ ಅಂತ ಗೊತ್ತಿಲ್ಲ. ಮತ್ತು ರಾತ್ರಿ ವೇಳೆಗೆ ಎಲ್ಲ ತುಂಬ ಜನರು ಇದು ಕುಡಿದು ಎಲ್ಲ ಬಂದು ಅವರದ್ದು ಸಹ ಬೇರೆ ಇರ್ತದೆ ಇಲ್ಲಿ ಈ ಟೈಮಲ್ಲಿ. ಅದನ್ನು ಸಹ ಬೆಳಿಗ್ಗೆ ಆಗುವ ನಾವೇ ಕ್ಲೀನ್ ಮಾಡಬೇಕಾಗ್ತದೆ. ಆಮೇಲೆ ಅದರಲ್ಲಿ ಎಷ್ಟು ಇನ್ನು ರೋಗ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ತುಂಬ ಸಮಯದಿಂದ ಹೀಗೇನೆ ಉಂಟು, ಯಾರ ಹತ್ರ ಹೇಳಿದರೆ ಸಹ ಯಾರು ಸಹ ಅದಕ್ಕೆ ಕಿವಿ ಕೊಡ್ತಾ ಇಲ್ಲ. ತುಂಬ ವರ್ಷದಿಂದ, ಒಂದು ಐದು ವರ್ಷದಿಂದ ಸಹ ಜಾಸ್ತಿಯಿಂದ ಹೀಗೇನೆ ಉಂಟು. ಅದು ಕ್ಲೀನ್ ಮಾಡಲಿಕ್ಕೆ ಒಮ್ಮೆ ಯಾರಾದರೂ ಯಾರಾದರೂ ಬರುವಾಗ ಒಳ್ಳೆ ಕ್ಲೀನ್ ಆಗ್ತದೆ ಒಮ್ಮೆಗೆ, ಮತ್ತು ಹಾಗೇನೆ.
ನಾನು ಸುಮಾರು ಇಪ್ಪತ್ತೈದು ವರ್ಷದಿಂದ ಈ DC Office ಬಳಿಯೇ ಕೆಲಸ ಮಾಡ್ತಾ ಇರೋದು. ನಾನಿಲ್ಲಿ ನನ್ನ ವಕೀಲರ ಕಚೇರಿಯನ್ನು ಇಲ್ಲಿ ಹೊಂದಿರ್ತೇನೆ. ಆದರೆ ಈಚೆಗೆ ಒಂದು ಕೆಲವು ಐದಾರು ವರ್ಷಗಳಿಂದ ಇಲ್ಲಿ ನೈರ್ಮಲ್ಯ ನಮ್ಮ DC Office ಸುತ್ತಮುತ್ತ ನೈರ್ಮಲ್ಯ ಎಂಬುದೇ ಇಲ್ಲ. ಮತ್ತು ಈ DC Office ಒಳಗೆ ಒಂದು ಟಾಯ್ಲೆಟ್ ಉಂಟು, ಅದರ ಹತ್ತಿರ ಹೋಗುವಂಥ ಪರಿಸ್ಥಿತಿ ಇಲ್ಲ. ಎಷ್ಟು ವರ್ಷ ಆಯ್ತೇನು ಅದಕ್ಕೆ ನೀರಾಕಿ ತೊಳೆದು.
ಆದರೂ ಕೆಲವರು ಹೋಗ್ತಾ ಇದ್ದಾರೆ. ಯಾವ ರೀತಿಯಲ್ಲಿ ಹೋಗ್ತಾರೆ, ಅಲ್ಲಿ ಪಕ್ಕದಲ್ಲಿ ಹೋಗುವಂತಹ ವ್ಯವಸ್ಥೆ ಇಲ್ಲ, ಅದಕ್ಕೆ ನೀರು ಇಲ್ಲ, ಎಂಥದ್ದು ಇಲ್ಲ. ಅದರಲ್ಲಿ ಕರ ಎಲೆಕ್ಟ್ರಿಸಿಟಿ ಅಂತೂ ಇಲ್ಲವೇ ಇಲ್ಲ ಅದಕ್ಕೆ. ಹೇಗೆ ಹೋಗ್ತಾರೆ ಜನರು ಅಂತೂ. ಅದು ಅಲ್ಲದೆ ಈ ಡಿ ಸಿ ಆಫೀಸಿಗೆ ಎಲ್ಲೇ ನೋಡಿದರೂ ನೀರು ನಿಲ್ತದೆ. ನನ್ನ ತಲೆಯಲ್ಲಿ ಒಮ್ಮೆ ಬರ್ತದೆ, ಇದೇನು Dengue ಫ್ಯಾಕ್ಟ್ರಿಯಾ, ಮಲೇರಿಯಾ ಫ್ಯಾಕ್ಟ್ರಿಯಾ, ಆ ಥರ ಆಗ್ತದೆ. ಈ ಡಿ ಸಿ ಆಫೀ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಪ್ರತಿಯೊಂದರಲ್ಲೂ ಕರೆ ಕೊಡ್ತಾರೆ, ಈ ಯೂಟ್ಯೂಬಲ್ಲೂ ಅಂತರ್ಜಾಲದ ಎಲ್ಲದರಲ್ಲೂ. ಆದರೆ ಇದನ್ನು ಇಲ್ಲಿ ಯಾಕೆ ಗೊತ್ತಾಗಿಲ್ಲ? ಮೊನ್ನೆ ಮೊನ್ನೆ ಇಲ್ಲಿ ಒಳಗೆ ಮರ ಎಲ್ಲ ಕಟ್ ಮಾಡಿ ಹಾಕಿದರು, ಈಗ ಕೂಡ ಆ ಮರ ಅಲ್ಲಿಯೇ ಉಂಟು. ಅದು ಒಳಗೆ ಗೇಟ್ನೊಳಗೆ ಹೋಗಾಗಿಲ್ಲ, ಅಷ್ಟು ಸೊಳ್ಳೆ ಅಷ್ಟು ಬರ್ತಾ ಉಂಟು. ಅಲ್ಲಿ ಅಲ್ಲಿ ಒಂದು ಕ್ಯಾಂಟೀನ್ ಉಂಟು, ಅದರ ಸುತ್ತಮುತ್ತ ನೋಡಿದರೆ ತುಂಬ ಬೇಸರ ಆಗ್ತದೆ. ಅಲ್ಲಿ ಕ್ಯಾಂಟೀನ್ ಪಕ್ಕದಲ್ಲಿ ಒಂದು ಒಂದು ಟ್ಯಾಂಕಿ ಉಂಟು, ನೀರಿನ ಟ್ಯಾಂಕಿ. ಎಷ್ಟೋ ವರ್ಷಗಟ್ಟಲೆ ಮೊದಲು ಅದನ್ನು ಕ್ಲೀನೇ ಮಾಡಿದೆ, ಅದಕ್ಕೆ ನೀರಿನ ಹೋಗುವ ವ್ಯವಸ್ಥೆ ಇಲ್ಲ, ಅದಕ್ಕೆ ಹೊರಗೆ ಬರುವ ವ್ಯವಸ್ಥೆ ಇಲ್ಲ. ಈ ತ ಈ ಈ ರೀತಿ ಈ ರೀತಿಯಲ್ಲಿ ಉಂಟು. ಇದನ್ನೆಲ್ಲವೂ ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ ಒಂದು ವಿನಂತಿ ಏನಂದರೆ, ಇದನ್ನೆಲ್ಲ ಈ ಥರ ಕ್ಲೀನ್ ಮಾಡಬೇಕು. ಇಲ್ಲಾಂದರೆ ಇಲ್ಲಿ ಇಲ್ಲಿ ಪರಿಸರ ಈ ಈ ಡಿ ಸಿ ನಮ್ಮ ಈ ಡಿ ಸಿ ಕಚೇರಿಗೆ ಒಂದು ದಿನಕ್ಕೆ ಒಂದು ಸಾವಿರಾರು ಜನ ಭೇಟಿ ಕೊಡೋದು ನೀಡ್ತಾರೆ ಅಂಥ ಜನರ ಪರಿಸ್ಥಿತಿ ಏನಾಗ್ಬೋದು? ಆದ ಕಾರಣ ಇದು ಆದಷ್ಟು ಬೇಗ ಈ ಅದಕ್ಕೆ ಒಂದು ಕ್ರಮ ಕೈಗೊಳ್ಳಬೇಕಂತ ನಾನು ಜಿಲ್ಲಾಧಿಕಾರಿಗಳ ಕೇಳಿಕೊಳ್ತಾ ಇದ್ದೇನೆ.
ಈ DC Office ಜಿಲ್ಲಾಧಿಕಾರಿ ಅವರ ಸಂಕೀರ್ಣಕ್ಕೆ ಸಂಬ ಸಂಬಂಧಪಟ್ಟಂತೆ ಇಲ್ಲಿಗೆ ಭೇಟಿ ನೀಡುವ, ದಿನಂಪ್ರತಿ ಭೇಟಿ ನೀಡುವ ಸಾರ್ವಜನಿಕರಿಗೆ ಒಂದು ಅನುಕೂಲವಾದ ರೀತಿಯಲ್ಲಿ ಯಾವುದೇ ವ್ಯವಸ್ಥೆಗಳಿಲ್ಲ. ಒಂದನೇದಾಗಿ ಮೇಜರ್ ಅಂತ ಹೇಳುವಾಗ ಇಲ್ಲಿ ಒಂದು ಟಾಯ್ಲೆಟ್ ಕಟ್ಟಿದ ಕಟ್ಟಿ ಹಾಕಿದ್ದಾರೆ ಕಾರ್ಪೊರೇಷನ್ ಅವರು. ಅದಕ್ಕೆ ಒಂದು ಮೇಂಟೆನೆನ್ಸ್ ಇಲ್ಲ, ಅದನ್ನು ಒಂದು ಕ್ಲೀನ್ ಮಾಡುವುದ ಒಂದು ಅದು ಕಟ್ಟಿ ಹಾಕಿದ ನಂತರ ಇಷ್ಟವರೆಗೆ ಕ್ಲೀನ್ ಮಾಡಲಿಲ್ಲ. ಅಲ್ಲಿ ಈಗ ನೀವು ಹೋಗಿ ನೋಡಿದರೆ ಗೊತ್ತಾಗ್ಬೋದು ಅಲ್ಲಿ ಪರಿಸ್ಥಿತಿ ಹೇಗೆ ಉಂಟು ಅಂತೇಳಿ. ಆ ದಿನಂಪ್ರತಿ ಜನರು ಇಲ್ಲಿ ಸಾವಿರಾರು ಜನರು ಬರ್ತಾರೆ. ಆದ್ದರಿಂದ ಈ ಯಾವ Dengue ಅಲ್ಲ, ಇನ್ನು ಮತ್ತೆ ಯಾವುದು ಕಾಯಿಲೆ ಬರ್ತದೆ ಅಂತ ನಮಗೆ ಹೆದರಿಕೆ ಆಗ್ತಾ ಉಂಟು. ಆದ ಕಾರಣ ಇದಕ್ಕೊಂದು ಸರಿಯಾದ ಈ ಡಿ ಸಿ ಅವರ ಕನ್ನ ಅಂಚಿನಲ್ಲೇ ಈ ಒಂದು ಪರಿಸ್ಥಿತಿ ಇರುವಾಗ ಬೇರೆ ದೂರದ ಸ್ಥಳಗಳಲ್ಲಿ ಹೇಗೆ ಇರ್ಬೋದು? ಅವರು ಅವ ಅವರೇ ಬಂದು ನೋಡಬೇಕು ಅಂತ ನಾವು ಹೇಳೋದಲ್ಲ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಆರೋಗ್ಯ ಇಲಾಖೆ ಇದೆ, ಅದಕ್ಕೊಂದು ಒಂದು ಡೈರೆಕ್ಷನ್ಸ್ ಕೊಟ್ಟು ನೋಡಿ ಏನು ಆಗ್ತಾ ಇದೆ, ಏನು ನೋಡೋದು ಒಂದು ಪರಿಸರವನ್ನು. ಇಲ್ಲಿ ಡಿ ಸಿ ಕಚೇರಿಯ ಒಳಗಿದ್ದ ವಿಷಯ, ಹೊರಗಿದ್ದ ವಿಷಯ ಬಿಡಿ, ಒಳಗೆ ಹೊರಗಿನ ವಿಷಯ ಹೇಳಿ ಸುಖ ಇಲ್ಲ. ಆದ ಕಾರಣ ಅದನ್ನಕ್ಕೊಂದು ಸರಿಯಾದ ಒಂದು ವ್ಯವಸ್ಥೆ ಮಾಡಬೇಕು. ಒಂದು ವಾರಕ್ಕೊಂದು ಸರಿ ಆದರೂ ಅದನ್ನು ತೊಳೆಯುವಂಥ ವ್ಯವಸ್ಥೆ ಮಾಡಿದರೆ ತುಂಬ ಅನುಕೂಲವಾಗುವೆ. ಈಗಾಗಲೇ ಹೇಳಿದಂತೆ ಅಲ್ಲಿ ಜಿಲ್ಲಾಧಿಕಾರಿಯವರ ಸ ಎರಡನೇ ಮಾಳಿಗೆಯಲ್ಲಿರುವಂಥ ಇದು ವಾಶ್ರೂಮ್ ಏನಿದೆ ಅದಕ್ಕೆ ಕೂಡ ಅದೇ ಪರಿಸ್ಥಿತಿ ಇದೆ. ಆದ ಕಾರಣ ಇದಕ್ಕೆ ಒಂದು ಸರಿಯಾದ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ನಾನು ಜಿಲ್ಲಾಡಳಿತದ ಹತ್ರ ಮತ್ತು ಮಹಾನಗರ ಪಾಲಿಕೆ ಹತ್ರ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ.